ಜೈ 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 ಭೀಮ್! ಬೇಕೇ ಬೇಕು, ಬೇಕೇ ಬೇಕು.
ಹಿಂದೆ ಸ್ವಲ್ಪ ಸ್ವಲ್ಪ ಹಿಂದೆ ಬರೋಣ.
ಇಡೀ ಊರನ್ನ ಸ್ವಚ್ಛಗೊಳಿಸುವಂತ ಸಮುದಾಯ ಇದೀಗ ನಮ್ಮ ಮುಂದೆ ನಮ್ಮ ಬೇಡಿಕೆಯನ್ನು ಆಲಿಸಲು, ನಮ್ಮ ಬಿನ್ನಹವನ್ನು ಆಲಿಸಲು ನಮ್ಮ ಮುಂದೆ ಸರ್ಕಾರದ ಪ್ರತಿನಿಧಿಗಳಾಗಿ ನಮ್ಮ ಮುಂದೆ ಮಾನ್ಯ ಉಪಮುಖ್ಯಮಂತ್ರಿಗಳು ನಮ್ಮ ಬೇಡಿಕೆಯನ್ನ ಪೂರೈಸಿಕೊಳ್ಳಲಿಕ್ಕೆ ಚೆಲ್ಲಿಕೊಂಡು, ತಲೆ ಮೇಲೆ ಚೆಲ್ಲಿಕೊಂಡು ಬೆಂಗಳೂರಿಗೆ ಯಾವುದೇ ರೀತಿಯಾದಂತಹ ಕಳಂಕ ಬರಬಾರ್ದು, ಬೆಂಗಳೂರಲ್ಲಿರುವಂತಹ ಎಲ್ಲ ಕಸವನ್ನ ಬೆಂಗಳೂರಿನ ಹೊರಗಡೆ ತಗೊಂಡೋಗಿ ಹಾಕ್ಬೇಕಂತ ಬೆಳಿಗ್ಗೆ 4 ಗಂಟೆಗೆಲ್ಲ, ಅದು ಮಳೆ ಬರ್ಲಿ, ಚಳಿ ಇರ್ಲಿ, ಮನೆಯಲ್ಲಿ ತಂದೆ ತಾಯಿ ಹುಷಾರಿಲ್ಲದೆ ಇರ್ಲಿ, ಹೆಂಡತಿ ಮಕ್ಕಳು ಹುಷಾರಿಲ್ಲದೆ ಇರ್ಲಿ, ಏನೇ ಇದ್ರು ಕೂಡ ಎಲ್ಲವನ್ನು ಕೂಡ ಬದಿಗೊತ್ತಿ ಬೆಂಗಳೂರನ್ನ ಹೇಗಾದ್ರೂ ಮಾಡಿ ನಾನು ಸ್ವಚ್ಛಗೊಳಿಸಲೇಬೇಕೆಂಬಂತ ಒಂದು ನೇರ ದೃಷ್ಟಿಯಿಂದ ಏನ್ ಈ ಸಮುದಾಯ ಕಳೆದ 20-25 ವರ್ಷಗಳಿಂದ ದುಡಿತಾ ಇದೆ. ಈ ದುಡಿಮೆಯ ಸಮುದಾಯಕ್ಕಾಗಿ, ಈ ದುಡಿಮೆಯ ಸಮುದಾಯದ ಕೂಗನ್ನ ಕೇಳಲು ನಮ್ಮ ಮುಂದೆ ಉಪಮುಖ್ಯಮಂತ್ರಿ ಸಾಹೇಬರು ಬಂದಿದ್ದಾರೆ. ನಾವೆಲ್ಲರೂ ಕೂಡ ಅವರನ್ನ ಆಹ್ವಾನಿಸ್ತಾ ಈಗ ಅವರ ಮಾತುಗಳನ್ನ ಕೇಳೋಣ.
ಕುತ್ಕೊಳ್ಳೋಣ ಅಣ್ಣ ಒಂಚೂರ.
ಬಂಧುಗಳೇ, ಎಲ್ಲ ಆಯ್ತು ಆಯ್ತು, ಕೇಳಿಸ್ತಾ ಕೇಳಿಸ್ಬಿಡಿ. ಹೋರಾಟವನ್ನ ಮಾಡ್ತಾ ಇದ್ದೀರಿ. ನೀವು ಏನು 25 ವರ್ಷದಿಂದ ಏನಲ್ಲ, ಸಮಾಜ ಇದ್ದಾಗಿಂದ ನಿಮ್ ಡ್ಯೂಟಿ ನೀವು ಮಾಡ್ತಾ ಇದ್ದೀರಿ. ಇದೇನು ಹೊಸದಲ್ಲ. ಬೇಕಾದಷ್ಟು ಸರ್ಕಾರ, ನಮ್ಮ ಸರ್ಕಾರ ತೀರ್ಮಾನ ಆಗಿದೆ, ಮಾಡಿದೆ. ಹಿಂದೆ ಬೊಮ್ಮಾಯಿ ಗೌರ್ಮೆಂಟ್ ಅಲ್ಲೂ ಕೂಡ ನಿಮ್ಮನ್ನ ಕರೆಸಿ ಮಾತುಕತೆ ಮಾಡಿ ಇದು ನೀವು ಕಾರ್ಪೊರೇಷನ್ ವ್ಯಾಪ್ತಿಗೆ ಬರುವುದಿಲ್ಲ ಅನ್ನೋದೊಂದು ತೀರ್ಮಾನ ಆಗಿದ್ದು ನನಗೆ ನೆನಪಿದೆ. ಈಗ ತ್ಯಾಗರಾಜ್ ಅವರ ಮುಖಂಡತ್ವದಲ್ಲಿ ಹೋರಾಟ ಪ್ರಾರಂಭ ಮಾಡಿದ್ದೀರಿ. ನಮ್ಮ ಅಧಿಕಾರಿಗಳು ತಿಳಿಸಿದ್ರು, ನಿನ್ನೆ ರಾತ್ರಿನೂ ಬಂದಿದ್ರಂತೆ ನಿಮ್ಮ ಹತ್ರ ಮಾತಾಡಕ್ಕೆ, ಅವರು ತಿಳಿಸಿದ್ದಾರೆ. ಇದನ್ನ ನೋಡ, ಈಗ ಬೇರೆ ಬೇರೆ ಇಡೀ ದೇಶದಲ್ಲೇ ಒಂದೊಂದು ಪದ್ಧತಿ ಬರ್ತಾ ಇದೆ.
ನಾವೇನ್ ನಿಮ್ಗೆ ತೊಂದರೆ ಆಗ್ಬಿಟ್ರು ಅನ್ನೋದಿಲ್ಲ, ಬಟ್ ಯಾವ್ದಾದ್ರು ಒಂದು ಸಿಸ್ಟಮೆಟಿಕ್ ಅಲ್ಲಿ ನಾವು ಅದು ಮಾಡಬೇಕು. ನಾನು ಅಸೆಂಬ್ಲಿ ಸೆಷನ್ ಆದ್ಮೇಲೆ ನಿಮ್ಮನ್ನೆಲ್ಲ ಕರಿತೀನಿ. ಒಂದ್ ಎರಡು ಮೂರು ಗುಂಪು ಏನಿದೆ ಎಲ್ಲರನ್ನೂ ಕೂಡ ಕರಿತೀವಿ. ಹೊರಗಡೆ ಒಂದು ತೀರ್ಮಾನ ಮಾಡಿದೀವಿ ಈಗಾಗಲೇ ನಾವು ರೂರಲ್ ಇದರಲ್ಲಿ CMCಗಳಲ್ಲಿ ಬೇರೆ ಬೇರೆ ಕಡೆಗಳು ತೀರ್ಮಾನ ಮಾಡಿದ್ದೀವಿ. ನೀವು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಬೇರೆಯವ್ರ ಜೊತೆ ಕೆಲಸ ಮಾಡಿ ಅದನ್ನ ಯಾವ ರೀತಿ ಏನ್ ಮಾಡ್ಬೋದು ಅನ್ನೋದನ್ನು ನಾವು ಗಮನಿಸಬೇಕು. ನಿಮ್ಗೆ ಏನ್ ರೂಪ ಕೊಡಬೇಕು ಅಂತ ಕರೆದು ಇದಕ್ಕೊಂದು IPDP IDP Salappa ವರದಿ ಕೂಡ ಒಂದಿದೆ. ಅದು ನೇರವಾಗಿ ನೀವು ಕಾರ್ಪೊರೇಷನ್ ಒಳಗೆ ಕೆಲಸ ಮಾಡ್ತಾ ಇದ್ದದ್ದು ದಾಖಲೆಗಳಿದೆ. ಇದನ್ನ ನಿಮ್ಮನ್ನ ನೆಕ್ಸ್ಟ್ ಕರೆಸ್ತೀನಿ ನಾನು. ಸೆಷನ್ ಆದ್ಮೇಲೆ ನೀವು ಒಂದು ನಾನು ಬಂದು ನಾನು ಭೇಟಿ ಮಾಡಿ ನಿಮ್ಮನ್ನ ಕರೆಸ್ತೀನಿ. ಕೂತ್ಕೊಂಡು ಮಾತಾಡಿ, ನಮ್ಮ ಅಧಿಕಾರಿಗಳು ಮಾತಾಡಿ ಕಾನೂನು ಚೌಕಟ್ಟಿನಲ್ಲಿ ಆರ್ಥಿಕವಾದಂಥ ಪರಿಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ನಾವು ನಿಮ್ಗೆ ಏನ್ ಸಹಾಯ ಮಾಡಬೇಕು ಮಾಡ್ತೀವಿ. ಬಟ್ ನಿಮ್ ಬಗ್ಗೆ ನಮ್ಗೆ ಸಹಾನುಭೂತಿ ಇದೆ, ಅಷ್ಟು ವಿಶ್ವಾಸ ಇರಲಿ. ತಾವು ನಾನೇ ಆಫೀಸರ್ಸ್ ಬಂದು ಹೋದ್ರು, ಆಮೇಲೆ ಅಧಿಕಾರಿಗಳು, ನಮ್ಮ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ರು. ನಾಲ್ಕೈದು ಜನ ಅಲ್ಲಿ ಕರ್ಕೊಂಡು ಬರ್ತೀನಿ ಅಂದ್ರೆ ಬೇಡ, ನಾನೇ ಬರ್ತೀನಿ ಅಂತೇಳಿ ನಾನೇ ಇಲ್ಲಿ ಖುದ್ದಾಗಿ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ. ನೋಡೋಣ, ಇದಕ್ಕೊಂದು ಪರಿಹಾರನ ಹುಡುಕೋಣ. ನಮಸ್ಕಾರ.
ನಮ್ಮ ಚಾಲಕರು ಸಹಾಯಕರುಗಳು ಕೊರೋನಾ ಸಮಯದಲ್ಲೂ ಕೂಡ ಮನೆ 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 ಕಸ ತೆಗೆದು ರಸ್ತೆಯಲ್ಲಿರುವಂತ ಕಸನ ಯಾರಿಗೂ ಕಾಯಿಲೆ ಹರಡದಂತೆ ಅವರು ಸಿಂಪೆ ಓಡಿಸ್ಕೊಂಡು ಎತ್ಕೊಂಡೋಗಿ ಬಿಸಾಕಿದ್ದಾರೆ. ಆದ್ರೆ ನಾವು ಎಷ್ಟೇ ಮನವಿ ಪತ್ರಗಳು ಕೊಟ್ಟರು ಇದುವರೆಗೂ ಸರ್ಕಾರದಿಂದ ಏನು ಪ್ರೊಸೀಜರ್ ಆಗದೆ ಇರೋದ್ರಿಂದ ಮತ್ತೆ ಸರ್ಕಾರದಿಂದ ಒಂದ್ ಎರಡ್ ಮೂರು ಲೆಟರ್ಸ್ ಕಮಿಷನರ್ ಅವ್ರ ಗಮನಕ್ಕೆ ಹೋಗಿದೆ. ಆ ಕಮಿಷನರ್ ಅವರು ಅದ್ರ ಬಗ್ಗೆ ಯಾವುದೇ ರೀತಿ ಎಚ್ಚೆತ್ಕೊಳ್ಳದೆ ಇದನ್ನ ಪದೇ ಪದೇ ಕಂಪ್ನಿ ಕೊಡ್ಬೇಕು, ಕಂಪ್ನಿ ಕೊಡ್ಬೇಕಂತ ಅದ್ರ ಏನಿದು ಆಕ್ಚುಲಿ ಇದೆಲ್ಲ ಕಂಪ್ನಿ ಆಗ್ತಾ ಇರೋದು ಕೂಡ ಗುತ್ತಿಗೆದಾರ ಲಾಭಿಗೆ ಹೊರತು ನಮ್ಮ ಸಂರಕ್ಷಣೆಗಲ್ಲ. ನಾವು ಕಾರ್ಮಿಕರು ತುಂಬಾ ಸಮಸ್ಯೆಗಳ ಅನುಭವಿಸ್ತಾ ಇದ್ದೀರಿ. ಒಂದು ಸ್ಯಾಲ್ರಿ ಇಲ್ಲ, ನಮ್ಗೆ ಸ್ಯಾಲ್ರಿ ಕರೆಕ್ಟ್ ಆಗಿ ಮಿನಿಮಮ್ ವೇಜಸ್ ಆಕ್ಟ್ ಅಲ್ಲಿ ನಮ್ಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ. ಬರೀ 8,000 ರಿಂದ 12,000 ರೂಪಾಯಿ ಕೊಡ್ತಾರೆ. ನಾವೇನಾದ್ರು ಡೆತ್ ಆದ್ರೆ ಡೆತ್ ಕ್ಲೈಮಿಂಗ್ ಇಲ್ಲ, ಬರೀ ಗುತ್ತಿಗೆದಾರ ಕೊಡ್ತಾನೆ 5,000 10,000. ಇದು ನಮ್ಮ ಜೀವಕ್ಕೆ ಕೊಡ್ತಾ ಇರೋಂಥ ಬೆಲೆ ಇದು. ESI PF ಸರಿಯಾಗಿ ಕಟ್ಟಲ್ಲ, ಅರ್ಥ ಆಯ್ತಾ? ನಮ್ಮ ಮಕ್ಕಳ ಭವಿಷ್ಯಗಳನ್ನ ಹೆಂಗೆ ನಾವ್ ಇದ್ ಮಾಡೋದು? ಸಂಬಳಗಳು ಪ್ರತಿ ತಿಂಗಳು ನಾವು ಈ ತಿಂಗಳು ಕೆಲಸ ಮಾಡಿದ್ರೆ ಇನ್ನೊಂದು 5 ತಿಂಗಳಿಗೆ ನಮ್ಗೆ ಸ್ಯಾಲ್ರಿ ಕೊಡೋದು, ಅದು ಒಂದ್ ತಿಂಗಳದು 2 ತಿಂಗಳದು. ಮತ್ತೆ ನಮ್ಮ ಪಾಸ್ಬುಕ್ ಗಳು ATM ಗಳೆಲ್ಲ ಗುತ್ತಿಗೆದಾರ ಹತ್ರನೇ ಇದೆ. ಮತ್ತೆ ಅವ್ರಿಗೆ ಅಕ್ರಮ ಬಿಲ್ಗಳಂದ್ರೆ ನಾವು ಕೆಲಸ ಮಾಡೋದು ಬಂದ್ಬಿಟ್ಟು ಚಾಲಕರು ಸಹಾಯಕರು ಇಬ್ರು ಇರ್ಬೇಕು. ಆದ್ರೆ ಇವರು ಒಂದೇ ಗಾಡಿಗೆ ಚಾಲಕರು ಸಹಾಯಕರಿಗೆ ಎರಡು ಕೆಲಸನು ಒಬ್ಬರ ಕೈಯಲ್ಲೇ ಮಾಡಿಸಿ ಅಕ್ರಮ ಬಿಲ್ಗಳನ್ನ ತಗೊಂತಾ ಇದ್ದಾರೆ ಗುತ್ತಿಗೆದಾರರು. ಇದು ನಾವೇನಾರ ಪ್ರಶ್ನೆ ಮಾಡಿದ್ರೆ, ಇಲ್ಲ ಚಾಲಕರು ಸಹಾಯಕರಲ್ಲಿ ಏನಾರು ಪ್ರಶ್ನೆ ಮಾಡಿದ್ರೆ ಅವ್ರನ್ನ ಕೆಲಸದಿಂದ ತೆಗೆದಾಕೋದು, ಇಲ್ಲ ಈಗ ಹೋರಾಟಕ್ಕೆ ಬರ್ತಾ ಇದೀರಿ ಅಂತ ಹೇಳಿದ್ರೆ ಅದಕ್ಕೂ ಕೆಲಸದಿಂದ ತೆಗೆದಾಕೋದು. ಇದಕ್ಕೆಲ್ಲ ಯಾರು ಕುಮ್ಮಕ್ಕು ಅಂತ ಹೇಳಿದ್ರೆ ಓಪನ್ ಆಗಿ ಹೇಳ್ತಾ ಇದ್ದೀನಿ ಸರ್, ಇದಕ್ಕೆ ನೇರವಾಗಿ ಕಮಿಷನರ್ BBMP ಕಮಿಷನರೇ ತುಂಬಾ ಕುಮ್ಮಕ್ಕು ಕೊಡ್ತಾ ಇರೋದು. ಮತ್ತೆ ಅದ್ರ ಜೊತೆಗೆ ಬಸವರಾಜ್ ಅವರು ಮತ್ತೆ ಸ್ಪೆಷಲ್ ಕಮಿಷನರ್ ಅವರು ಇವರೆಲ್ಲ ಗುತ್ತಿಗೆದಾರ ಜೊತೆ ಶಾಮೀಲಾಗಿ ಅವ್ರ ಲಾಭಿಗೋಸ್ಕರ ಮಾಡ್ತಾ ಇರೋದು. ನಮ್ಮ ಪೌರ ಕಾರ್ಮಿಕರಂತ ಸುಮಾರು ವರ್ಷಗಳಿಂದ ಗುರುತಿಸ್ಕೊಂಡಿರೋಂತ ನಮ್ಮ ಚಾಲಕರು ಸಹಾಯಕರುಗಳನ್ನ ಮಾತ್ರ ಕಾಯಂ ಮಾಡೋದಕ್ಕೆ ಯಾವುದೇ ರೀತಿನೂ ನಿಮಗೆ ಪಾಸಿಟಿವ್ ಆಗಿ ಹೇಳೋಕ್ ಚಾನ್ಸೇ ಇಲ್ಲ. ಯಾಕಂದ್ರೆ ಇವ್ರಿಗೆ ಇವರ ಆದಾಯಗಳು ಎಷ್ಟಿದೆ ಅಂತ ನಮಗ್ ಗೊತ್ತಿದೆ ಸರ್. ಇವ್ರು ಎಷ್ಟು ಎಲ್ಲೆಲ್ಲಿ ಕಾಂಪ್ಲೆಕ್ಸ್ ಗಳು ಕಟ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಮನೆಗಳು ಮಾಡ್ಕೊಂಡಿದ್ದಾರೆ ನಮಗ್ ಗೊತ್ತಿದೆ. ಗುತ್ತಿಗೆದಾರ ಹತ್ರ ಲಾಭ ತಗೊಂಡು ಅರ್ಥ ಆಯ್ತಾ? ನಮ್ಮ ಕಾರ್ಮಿಕರಿಗೆ ನ್ಯಾಯ ಕೊಡ್ಬೇಕಾಗಿರೋದು. ಈಗ ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಂತ ಹೆಣ್ಮಕ್ಳಿದ್ರು, ಅವರೆಲ್ಲರೂ ಪೌರ ಕಾರ್ಮಿಕರಂತಾನೆ ಇತ್ತು. ಈ ಹಿಂದೆ 77 ಅಲ್ಲಿ 1977 ದೇವರಾಜ ಅರಸು ಅವರು ನಮ್ಗೆ ಕಾಯಂ ಮಾಡೋದಕ್ಕೆ ಆದೇಶ ಮಾಡ್ದಂತವ್ರು ನಾವು ಪೌರ ಕಾರ್ಮಿಕರಂತಾನೆ ಇದ್ದಿದ್ದು. ಇವರು ಒಂದು ಸ್ವಂತ ಲಾಭಕ್ಕೆ ನಮ್ಮನ್ನ ಚಾಲಕರು ಸಹಾಯಕರು ಸಪರೇಟ್ ಅಂತ ಮಾಡಿ, ನಾವು ಪೌರ ಕಾರ್ಮಿಕರಲ್ಲ ಅಂತ ಸಪರೇಟ್ ಮಾಡಿ ಇವತ್ತು ನೇರವೇತನದಿಂದಾನು ನಮ್ಮನ್ನು ವಂಚಿತರಾಗಿ ಮಾಡಿದ್ರು. ಅದೇ ರೀತಿ ನಮ್ಮನ್ನ ಪೌರ ಕಾರ್ಮಿಕರಂತಾನೂ ಅಲ್ಲದೆ ವಂಚಿತರಾಗಿ ಮಾಡಿದ್ರು ಇವತ್ತು.
ನಿನ್ನೆಯಿಂದ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ನಿನ್ನೆಗಿನ ಇವತ್ತು ಜನಸಂಖ್ಯೆ ಜಾಸ್ತಿ ಇದೆ. ನಿಮ್ಮ ಬಳಗ, ನಿಮ್ಮ ಸ್ನೇಹಿತರು, ನಿಮ್ಮ ಏನಿದೆಯೋ ಜನಸಂಖ್ಯೆ ಜಾಸ್ತಿ ಸೇರಿದೆ. ಹೋರಾಟಕ್ಕೆ ಭಾಳ ಬೆಂಬಲ ಸಿಗ್ತಾ ಇದೆ. ನಿನ್ನೆನೂ ನಾಯಕರು ಬಂದಿದ್ದರು, ಇವತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವರು ಬಂದಿದ್ದರು. ತಮ್ಗೇನು ಅನಿಸ್ತಾ ಇದೆ ಸರ್?
ಸರ್, ಇಲ್ಲಿ ನಮ್ಮ ಚಾಲಕರು ಸಹಾಯಕರುಗಳನ್ನ ಕಾಯಂ ಮಾಡೋ ಒಂದು ಉದ್ದೇಶದಿಂದ ನಾವು ನಿರಂತರವಾಗಿ ಉಪವಾಸ ಸತ್ಯಾಗ್ರಹನ ಹಮ್ಮಿಕೊಂಡಿದ್ದೀರಿ. ಆದ್ರೆ ಈ ಹೋರಾಟನ ಆದೇಶ ಪತ್ರ ತಗೊಂಡೆ ನಾವು ಇಲ್ಲಿಂದ ಕೈ ಬಿಡ್ಬೇಕಂತ ತೀರ್ಮಾನ ತಗೊಂಡು ಇಲ್ಲಿ ಕೂತ್ಕೊಂಡಿದ್ರೆ, ಈಗ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳು ಬಂದರು, DK Shivakumar sir ಅವರು ನಮ್ಮ ಒಂದು ಸಮಸ್ಯೆಗಳನ್ನ ವಿಚಾರಿಸ್ಕೊಂಡು ಹೋಗಿದ್ದಾರೆ. ಅವರು ಸೆಷನ್ ಮುಗಿದ ನಂತರ ನಮಗೆಲ್ಲ ಒಂದು ಪರಿಹಾರ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ನಾವು ಅವ್ರ ಸೆಷನ್ ಮುಗಿಸ್ಕೊಂಡು ಬರಲಿ, ಅಲ್ಲಿವರೆಗೂ ನಾವು ಇದೇ ರೀತಿಯಲ್ಲಿ ಕೂತ್ಕೊಂಡಿದ್ದೀವಿ. ನಮಗೆ ಕಾಯಂ ಆದೇಶನೇ ಬೇಕು, ಕಾಯಂ ವಿಲೀನ ಆದೇಶನೇ ಬೇಕು. ನಮ್ಮನ್ನ ಪೌರ ಕಾರ್ಮಿಕರಂತ ಅವ್ರು ಡಿಕ್ಲೇರ್ ಮಾಡಲೇಬೇಕು. ಅಲ್ಲಿವರೆಗೂ ನಿರಂತರವಾಗಿ ಕಂಟಿನ್ಯೂ ಆಗಿ ಈ ಹೋರಾಟ ನಡೀತದೆ. ಈ ಅಮರಣ ಅಂತ ಉಪವಾಸ ಸತ್ಯಾಗ್ರಹ ಏನಿದೆ, ನಮ್ಮ ಚಾಲಕರು ಸಹಾಯಕರುಗಳು ಕಾಯಂ ಆಗೋವರೆಗೂ, ಕಾಯಂ ವಿಲೀನ ಆಗೋವರೆಗೂ ಮುಂದುವರಿಸ್ಕೊಂಡು ಹೋಗ್ತೀರಿ ಅಂತ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಸರ್, ನಿಮ್ಮ ಹೋರಾಟಕ್ಕೆ ನಿಮಗೆ ಬೆಂಬಲ ಕೊಟ್ಟು ಉಪಮುಖ್ಯಮಂತ್ರಿಗಳು DK Shivakumar ಅವರು ಬಂದಿದ್ದಾರೆ. ತಮ್ಮ ಅಭಿಪ್ರಾಯ, ಅನಿಸಿಕೆ ಏನು ಸರ್?
ಸರ್, ಹೇಳಿದ್ನಲ್ಲ, ಅವ್ರಿಗೆ ನಾವು ಗೌರವ ಕೊಟ್ಟಿದ್ದೀರಿ. ನಾವು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ಅವ್ರಿಗೆ 100% ನಾವು ಗೌರವ ಕೊಟ್ಟಿದ್ದೀರಿ. ಆದ್ರೆ ನಮ್ಮ ಕಾರ್ಮಿಕರ ಸಮಸ್ಯೆಗಳನ್ನ, ನಮ್ಮ ಚಾಲಕರು ಸಹಾಯಕರ ಸಮಸ್ಯೆಗಳನ್ನ ಅವ್ರು ಅರ್ಥಕೊಂಡು ಗುತ್ತಿಗೆದಾರರ ಪರವಾಗಿ ಅಲ್ಲದೆ ನಮ್ಮ ಪರವಾಗಿ ನಿಂತು ನಾವೊಂದು ಮನುಷ್ಯರಂತೇಳಿ ನಮ್ಮನ್ನ ಗುರುತಿಸಿ ನಾವು ಪ್ರತಿ ಮನೆ ಮನೆ ಕಸನು ತಗೊಂಡೋಗಿ ಸಿಟಿ ಔಟ್ಸ್ಕಟ್ ಬಿಸಾಕ್ತೀರಿ. ಪ್ರತಿ ರಸ್ತೆಯಲ್ಲಿ ಬಿದ್ದಿರೋ ಕಸನು ತಗೊಂಡೋಗಿ ನಾವು ಸಿಟಿ ಔಟ್ಸ್ಕಟ್ ಬಿಸಾಕ್ತೀರಿ. ಏನಕ್ಕೆ? ಎಲ್ಲರೂ ಆರೋಗ್ಯವಾಗಿರ್ಲಿ ಅಂತ. ನಾವೆಲ್ಲರ ಬಗ್ಗೆನೂ ಯೋಚನೆ ಮಾಡಿದಾಗ ನಮ್ಮ ಬಗ್ಗೆ ಉಪಮುಖ್ಯಮಂತ್ರಿಗಳು ಕಾಯಂ ಆದೇಶ ಹೊರಡಿಸೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ? ಅದನ್ನ ಯಾಕೆ ಸೆಷನ್ ವರ್ಗೂ ಇಡ್ತಾ ಇದ್ದಾರೆ? ದಯವಿಟ್ಟು ಸೆಷನ್ ಮುಗಿಸ್ಕೊಂಡ ಬನ್ನಿ, ಅಲ್ಲಿವರೆಗೂ ಇದೇ ರೀತಿ ಉಪವಾಸ ಇರ್ತೀರಿ. ನಾನ್ ಸತ್ತಿದ್ರೆ ನಮ್ಮ ಹೋರಾಟನ ನಮ್ಮ ಸಂಘಟನೆಗಳು ಮುಂದುವರಿಸ್ಕೊಂಡು ಹೋಗುತ್ತೆ. ನಾವು ಬದುಕಿದ್ರೆ ಆ ಆದೇಶ ತಗೊಂಡೇ ಇಲ್ಲಿಂದ ಹೊರಗಡೆ ಹೋಗ್ತೀವಿ. ಅಲ್ಲಿವರೆಗೂ ಈ ಹೋರಾಟ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ಎಲ್ಲ ಜೈ ಭೀಮ್.